ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಫೆಬ್ರವರಿ 9. ನನ್ನ ಆತ್ಮೀಯ ಮಕರ ರಾಶಿಯವರೇ, ನಿಮ್ಮ ಪ್ರೀತಿಯ ಈ ಜೀವನದಲ್ಲಿ ಸಂಭವಿಸಲಿದೆ ಅದ್ಭುತ ಪವಾಡ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅಥವಾ ನಿಮ್ಮ ಸಂಬಂಧದಲ್ಲಿ ಅಂತಹ ಒಂದು ಮೌನ ಆವರಿಸಿದೆಯೇ? ಆ ಮೌನವು ಯಾವುದೇ ದೊಡ್ಡ ಶಬ್ದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೃದಯವನ್ನು ಚುಚ್ಚುತ್ತಿದೆಯೇ? ನೀವಿಬ್ಬರು ಒಂದೇ ಮನೆಯಲ್ಲಿ, ಒಂದೇ ಸೂರಿನಡಿ ವಾಸಿಸುತ್ತಿದ್ದರೂ ಸಹ ಒಬ್ಬರಿಗೊಬ್ಬರು ಸಾವಿರಾರು ಮೈಲಿಗಳಷ್ಟು ದೂರವಿದ್ದೇವೆ ಎಂಬ ಭಾವನೆ ನಿಮ್ಮನ್ನು ಕಾಡುತ್ತಿದೆಯೇ? ಪ್ರೀತಿಯ ಆ ಹಳೆಯ ಕಿಡಿ, ಆ ಹಳೆಯ ಉತ್ಸಾಹ ಮತ್ತು ಆಕರ್ಷಣೆ ಈಗ ಕೇವಲ ಬೂದಿಯಾಗಿ ಉಳಿದಿದೆ ಎಂದು ನೀವು ಭಾವಿಸಿದ್ದೀರಾ? ಒಂದು ವೇಳೆ ನೀವು ನಿಮ್ಮ ಸಂಬಂಧದ ಮೇಲಿನ ಎಲ್ಲ ಭರವಸೆಯನ್ನು ಕಳೆದುಕೊಂಡಿದ್ದರೆ, ದಯವಿಟ್ಟು ಇಲ್ಲಿ ಸ್ವಲ್ಪ ನಿಲ್ಲಿ. ಏಕೆಂದರೆ ಇಂದಿನ ಈ ವಿಶೇಷ ಮಾಹಿತಿ ನಿಮಗಾಗಿಯೇ ಸಿದ್ಧವಾಗಿದೆ. ಬ್ರಹ್ಮಾಂಡವು ಕೆಲವೊಮ್ಮೆ ಅಂತಹ ಪವಾಡಗಳನ್ನು ಮಾಡುತ್ತೆ, ಅದನ್ನು ವಿವರಿಸಲು ವಿಜ್ಞಾನಕ್ಕೂ ಸಾಧ್ಯವಾಗುವುದಿಲ್ಲ. ಈ ಫೆಬ್ರವರಿ 9, 2026, ಈ ದಿನಾಂಕವು ನಿಮ್ಮ ಪ್ರೇಮ ಜೀವನದ ಇತಿಹಾಸದಲ್ಲಿ ಬಂಗಾರದ ಅಕ್ಷರಗಳಲ್ಲಿ ಬರೆಯಲ್ಪಡುವ ದಿನವಾಗಿದೆ. ಮಕರ ರಾಶಿಯವರೇ, ನಿಮ್ಮ ಉಸಿರನ್ನು ಬಿಗಿದು ಹಿಡಿದುಕೊಳ್ಳಿ. ಏಕೆಂದರೆ ಫೆಬ್ರವರಿ 9ರಂದು ನಿಮ್ಮ ಸಂಗಾತಿಯೊಂದಿಗೆ ಅಂತಹ ಒಂದು ಮಾಂತ್ರಿಕ ಘಟನೆ ನಡೆಯಲಿದೆ. ಅದು ನಿಮ್ಮ ಸಂಬಂಧದ ಒಣಗಿ ಹೋದ ತೋಟದಲ್ಲಿ ಮತ್ತೆ ವಸಂತ ಕಾಲವನ್ನು ತರಲಿದೆ. ನಿನ್ನೆಯವರೆಗೂ ಪರ್ವತದಂತೆ ದೊಡ್ಡದಾಗಿ ಕಾಣುತ್ತಿದ್ದ ಅಂತರ, ಈ ದೂರಗಳು ಇಂದು ಮೇಣದಂತೆ ಕರಗಲಿವೆ. ಆದರೆ ಎಚ್ಚರ, ಒಂದು ಸಣ್ಣ ತಪ್ಪು ಈ ಒಂದು ಅದ್ಭುತ ಅವಕಾಶವನ್ನು ನಿಮ್ಮ ಕೈಯಿಂದ ಜಾರುವಂತೆ ಮಾಡಬಹುದು. ಈ ಪ್ರೇಮದ ಜಾದು ಹೇಗೆ ಕೆಲಸ ಮಾಡುತ್ತೆ, ಎಲ್ಲವನ್ನ ವಿವರವಾಗಿ ನಾವು ತಿಳಿಯೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ, ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮನಸ್ಸುಗಳನ್ನು ಜೋಡಿಸುವ ಮತ್ತು ನಕ್ಷತ್ರಗಳ ಭಾಷೆಯನ್ನು ಅರ್ಥೈಸುವ ನಿಮ್ಮ ನೆಚ್ಚಿನ ವೇದಿಕೆಯಲ್ಲಿ ಇಂದು ನಾನು ಮಕರ ರಾಶಿಯವರಿಗಾಗಿ 2026ರ ಅತ್ಯಂತ ರೊಮ್ಯಾಂಟಿಕ್ ಮತ್ತು ನಿಗೂಢ ಭವಿಷ್ಯವಾಣಿಯನ್ನು ಹೊತ್ತು ತಂದಿದ್ದೇನೆ. ನನ್ನ ಆತ್ಮೀಯರೇ, ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯಲು ದೊಡ್ಡ ಪ್ರಯತ್ನಗಳು ಬೇಕು ಎಂದು ನಾವು ಅಂದುಕೊಳ್ಳುತ್ತೇವೆ. ಬೆಲೆ ಬಾಳುವ ಉಡುಗೊರೆಗಳು, ವಿದೇಶಿ ಪ್ರವಾಸಗಳು ಬೇಕು ಎಂದು ಭಾವಿಸುತ್ತೇವೆ. ಆದರೆ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಪ್ರೀತಿಯನ್ನು ಮರಳಿ ತರಲು ಕೇವಲ ಒಂದು ಸರಿಯಾದ ಸಮಯ ಮತ್ತು ಒಂದು ಪ್ರಾಮಾಣಿಕತೆ ಕ್ಷಣ ಸಾಕಾಗುತ್ತೆ.
ಸಮಯವೇ ಫೆಬ್ರವರಿ 9, 2026. ಇದು ಸೋಮವಾರದ ದಿನದ ಭವಿಷ್ಯ. ಸೋಮವಾರವು ಚಂದ್ರನ ದಿನವಾಗಿದೆ. ಅಂದರೆ ಮನಸ್ಸು ಮತ್ತು ಭಾವನೆಗಳ ಅಧಿಪತಿ. ಈ ದಿನದಂದು ಅಂತಹ ಯಾವ ಗ್ರಹಗಳ ಸಂಯೋಜನೆ ನಡೆಯುತ್ತಿದೆ ಎಂದರೆ ಅದು ಒಡೆದು ಹೋದ ಹೃದಯಗಳನ್ನು ಕೂಡ ಜೋಡಿಸುವ ಶಕ್ತಿಯನ್ನು ಹೊಂದಿದೆ. ಇಂದು ಒಂದೇ ಒಂದು ಶಬ್ದ ಮಾತನಾಡದಿದ್ದರೂ ಸಹ ಎಲ್ಲ ತಪ್ಪು ತಿಳುವಳಿಕೆಗಳು ಹೇಗೆ ದೂರವಾಗುತ್ತವೆ ಎಂಬುದನ್ನು ನಾವು ತಿಳಿಯೋಣ. ಈ ಸೋಮವಾರದ ಒಂದು ವಿಶೇಷ ಈ ಪ್ರೇಮ ಬಾಣ ಎಂಬ ಪರಿಹಾರವನ್ನು ನೋಡೋಣ. ಇದನ್ನು ನೀವು ಮಾಡಿದರೆ ಪ್ರಪಂಚದ ಯಾವುದೇ ಶಕ್ತಿಯು ನಿಮ್ಮನ್ನು ಮತ್ತು ನಿಮ್ಮ ಸಂಗಾತಿಯನ್ನು ಬೇರ್ಪಡಿಸಲು ಸಾಧ್ಯವೇ ಇಲ್ಲ. ಆದ್ದರಿಂದ ನಿಮ್ಮ ಸಂಬಂಧಕ್ಕೆ ಮತ್ತೊಂದು ಅವಕಾಶ ನೀಡಲು ನೀವು ಬಯಸಿದರೆ ಇದನ್ನು ನೀವು ಕೊನೆಯವರೆಗೂ ಗಮನಿಸಿ. ನಿಮ್ಮ ರಾಶಿಯ ಅಧಿಪತಿ ಈ ಶನಿ ಭಗವಾನರು. ನೀವು ಪ್ರೀತಿಯಲ್ಲಿ ತುಂಬ ಆಳವಾದವರು. ನೀವು ಕೇವಲ ತೋರಿಸಿಕೊಳ್ಳುವ ಪ್ರೀತಿಯನ್ನು ಮಾಡುವುದಿಲ್ಲ, ಬದಲಾಗಿ ಆತ್ಮೀಯವಾದ ಪ್ರೀತಿಯನ್ನು ಬಯಸುತ್ತೀರಿ. ಆದರೆ ಸಮಸ್ಯೆ ಏನೆಂದರೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ. ನಿಮ್ಮ ಹೃದಯದಲ್ಲಿ ಪ್ರೀತಿಯ ಸಾಗರವೇ ಇದೆ, ಆದರೆ ನಾಲಿಗೆಯಿಂದ ಒಂದು ಹನಿ ಪ್ರೀತಿಯ ಮಾತು ಕೂಡ ಹೊರಬರುವುದಿಲ್ಲ. ಬಹುಶಃ ನಿಮ್ಮ ಈ ಮೌನವೇ ನಿಮ್ಮ ಸಂಬಂಧದಲ್ಲಿ ತಪ್ಪು ತಿಳುವಳಿಕೆಯ ಗೋಡೆಯನ್ನು ನಿರ್ಮಿಸಿದೆ. ನಿಮ್ಮ ಸಂಗಾತಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು ನಿಮಗೆ ಅನಿಸುತ್ತೆ ಮತ್ತು ನಿಮಗೆ ಅವರ ಬಗ್ಗೆ ಕಾಳಜಿಯೇ ಇಲ್ಲ ಎಂದು ನಿಮ್ಮ ಸಂಗಾತಿಗೆ ಅನಿಸುತ್ತೆ. ಆದರೆ ಫೆಬ್ರವರಿ 9 ಬೆಳಗ್ಗೆ ಸೂರ್ಯ ಉದಯಿಸುವಾಗ ಪರಿಸರದಲ್ಲಿ ಒಂದು ವಿಭಿನ್ನವಾದ ಸುಗಂಧವಿರುತ್ತೆ. ನಕ್ಷತ್ರಗಳು ಹೇಳುವಂತೆ ಈ ದಿನ ಮಕರ ರಾಶಿಯ ಈ ಪ್ರೇಮ ಮತ್ತು ಸಂಬಂಧಗಳ ಮನೆಯ ಮೇಲೆ ಒಂದು ಅತ್ಯಂತ ಶುಭ ಮತ್ತು ಮಾಂತ್ರಿಕ ದೃಷ್ಟಿ ಬೀರುತ್ತೆ. ಇಂದು ತರ್ಕ ಮತ್ತು ಬುದ್ಧಿವಂತಿಕೆ ಹಿಂದೆ ಸರಿಯುತ್ತೆ ಮತ್ತು ಭಾವನೆಗಳು ಜಯಗೊಳಿಸುತ್ತೆ. ಮೊದಲ ದೊಡ್ಡ ಸುದ್ದಿ ಎಂದರೆ ಭಾವನೆಗಳು ಇದ್ದಕ್ಕಿದ್ದಂತೆ ತೀವ್ರಗೊಳ್ಳುತ್ತವೆ. ಬೆಳಗ್ಗೆಯಿಂದಲೇ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಸಂಗಾತಿಯ ಬಗ್ಗೆ ಒಂದು ವಿಚಿತ್ರವಾದ ಮೃದುತ್ವವನ್ನು ನೀವು ಅನುಭವಿಸುತ್ತೀರಿ. ಕಳೆದ ಹಲವು ವಾರಗಳಿಂದ ಅಥವಾ ತಿಂಗಳುಗಳಿಂದ ನಿಮ್ಮಲ್ಲಿದ್ದ ಕೋಪ, ದೂರುಗಳು ಮತ್ತು ಕಿರಿಕಿರಿಗಳು ಇದ್ದಕ್ಕಿದ್ದಂತೆ ಮಾಯವಾಗುತ್ತೆ. ಅವರ ಮುಖವನ್ನು ನೋಡಿದಾಗ ನಿಮಗೆ ಅದೇ ಹಳೆಯ ಶಾಂತಿ ಸಿಗುತ್ತೆ, ಅದು ನಿಮ್ಮ ಸಂಬಂಧದ ಆರಂಭದ ದಿನಗಳಲ್ಲಿ ಸಿಗುತ್ತಿತ್ತು. ಇದು ಕೇವಲ ನಿಮ್ಮ ಕಡೆಯಿಂದ ಮಾತ್ರವಲ್ಲ, ನಿಮ್ಮ ಸಂಗಾತಿಯ ಹೃದಯದಲ್ಲೂ ಅದೇ ಭಾವನೆಗಳು ಮೂಡುತ್ತವೆ. ಇದನ್ನೇ ನಾವು ಈ ಸೋಲ್ ಕನೆಕ್ಷನ್ ಅಥವಾ ಆತ್ಮೀಯ ಸಂಬಂಧ ಎಂದು ಕರೆಯುತ್ತೇವೆ. ಎರಡು ಹೃದಯಗಳು ಮಾತನಾಡದೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಅಲ್ಲಿ ಜಾದೂ ನಡೆದಿದೆ ಎಂದೇ ಅರ್ಥ. ಈಗ ಪ್ರತಿಯೊಂದು ದಂಪತಿಗಳು ಎದುರಿಸುವ ಸಮಸ್ಯೆಯ ಬಗ್ಗೆ ನಾವು ಮಾತನಾಡೋಣ. ಅದುವೇ ಸಂವಹನದ ಕೊರತೆ ಅಥವಾ ಜಗಳ. ಸಾಮಾನ್ಯವಾಗಿ ನೀವು ಸರಿಪಡಿಸಿಕೊಳ್ಳಲು ಮಾತನಾಡಲು ಹೋಗುತ್ತೀರಿ, ಆದರೆ ಅದು ದೊಡ್ಡ ಜಗಳದಲ್ಲಿ ಕೊನೆಗೊಳ್ಳುತ್ತೆ. ಹಳೆಯ ವಿಷಯಗಳನ್ನು ಕೆದಕಲಾಗುತ್ತೆ, ವ್ಯಂಗ್ಯವಾಗಿ ಮಾತನಾಡಲಾಗುತ್ತೆ. ಆದರೆ ಈ ದಿನ ಈ ಚಕ್ರವು ಮುರಿಯಲಿದೆ.
ಈ ದಿನದ ಸಂಭಾಷಣೆಯಲ್ಲಿ ಒಂದು ದೈವಿಕ ಶಾಂತಿ ಇದೆ. ಇಂದು ನಿಮ್ಮ ಸಂಗಾತಿಯ ಬಳಿ ಹೋಗಿ ಕುಳಿತು ನಿಮ್ಮ ನೆನಪಾಗುತ್ತಿತ್ತು ಅಥವಾ ಬನ್ನಿ ಎಲ್ಲವನ್ನ ಸರಿಪಡಿಸಿಕೊಳ್ಳೋಣ ಎಂದು ಹೇಳಿದರೆ ಸಾಕು. ಎದುರುಗಡೆಯಿಂದ ಯಾವುದೇ ಒಂದು ಕಟು ಪ್ರತಿಕ್ರಿಯೆ ಬರೋದೇ ಇಲ್ಲ. ದೀರ್ಘಕಾಲದಿಂದ ಮನಸ್ಸಿನಲ್ಲಿ ಉಳಿದಿದ್ದ ನೋವುಗಳು ಮತ್ತು ದೂರುಗಳು ನೀರಿನಂತೆ ಸುಲಭವಾಗಿ ಹೊರಬಂದು, ಮುಖ್ಯವಾಗಿ ಇಂದು ಯಾವುದೇ ಜಗಳ ನಡೆಯೋದೇ ಇಲ್ಲ. ನಿಮ್ಮ ಸಂಗಾತಿಯು ನಿಮ್ಮ ಮಾತನ್ನ ಮೆದುಳಿನಿಂದಲ್ಲ, ಹೃದಯದಿಂದ ಕೇಳಿಸಿಕೊಳ್ತಾರೆ. ಇದು ಕ್ಷಮೆ ಕೇಳಲು ಮತ್ತು ಕ್ಷಮಿಸಲು ವರ್ಷದ ಅತ್ಯಂತ ಸುಂದರವಾದ ದಿನವಾಗಿದೆ. ಮಕರ ರಾಶಿಯವರೇ, ಈ ದಿನವು ನಿಮ್ಮ ಸಂಬಂಧಕ್ಕೆ ಒಂದು ಪರೀಕ್ಷೆಯೂ ಹೌದು. ನಿಮ್ಮ ಸಂಬಂಧವು ಕೇವಲ ಅನಿವಾರ್ಯತೆಗಾಗಿ ನಡೆಯುತ್ತಿದೆಯೇ ಅಥವಾ ನಿಜವಾಗಿಯೂ ಹೃದಯದಿಂದ ಇದೆಯೇ ಎಂಬುದು ಇಂದು ಸ್ಪಷ್ಟವಾಗುತ್ತೆ. ಕೆಲವೊಮ್ಮೆ ನಾವು ಸಮಾಜದ ಭಯದಿಂದ ಅಥವಾ ಮಕ್ಕಳಿಗಾಗಿ ಅಥವಾ ಅಭ್ಯಾಸವಾಗಿ ಸಂಬಂಧವನ್ನು ಮುಂದುವರೆಸುತ್ತೇವೆ, ಆದರೆ ಪ್ರೀತಿ ಸತ್ತು ಹೋಗಿದೆ. ಆದರೆ ಫೆಬ್ರವರಿ 9ರಂದು ಒಂದು ಪವಾಡ ನಡೆಯಲಿದೆ. ಯಾವ ಸಂಬಂಧದಲ್ಲಿ ಸ್ವಲ್ಪವಾದರೂ ಜೀವವಿದೆಯೋ ಅಲ್ಲಿ ಪ್ರೀತಿಯು ಮತ್ತೆ ಚಿಗುರೊಡೆಯುತ್ತೆ. ಇವರೇ ಆ ವ್ಯಕ್ತಿ, ಇವರ ಜೊತೆಗೆ ನಾನು ಜೀವನ ಕಳೆಯಬೇಕು ಎಂಬ ಧ್ವನಿ ನಿಮ್ಮ ಒಳಗಿನಿಂದ ಕೇಳಿಬರುತ್ತೆ. ಇಂದು ಸಮಯವು ನಿಮಗಾಗಿ ನಿಂತು ಹೋದಂತೆ ಭಾಸವಾಗುತ್ತೆ. ಜೊತೆಯಾಗಿ ಕಳೆಯುವ ಸಮಯವು ಅದ್ಭುತ ಪರಿಣಾಮ ನೀಡುತ್ತೆ. ನೀವು ಯಾವುದೇ ಬೆಲೆ ಬಾಳುವ ಒಂದು ರೆಸ್ಟೋರೆಂಟ್ ಆಗಿರಲಿ ಅಥವಾ ಪ್ರವಾಸಕ್ಕೆ ಹೋಗಬೇಕಿಲ್ಲ. ಸಂಜೆಯ ಸಮಯದಲ್ಲಿ ಕೈಯಲ್ಲಿ ಒಂದು ಕಪ್ಪು ಚಹಾ ಹಿಡಿದು ಇಬ್ಬರು ಸುಮ್ಮನೆ ಕುಳಿತುಕೊಳ್ಳಿ. ಈ ಟಿವಿ ಬೇಡ, ಮೊಬೈಲ್ ಬೇಡ. ಆ ಮೌನದಲ್ಲೂ ನಿಮಗೆ ಒಂದು ಸಂಗೀತ ಕೇಳಿಸುತ್ತೆ. ಅದು ಸಣ್ಣ ಮಾತು, ಒಂದು ಸಣ್ಣ ಕಿರುನಗೆ ಅಥವಾ ಪ್ರೀತಿಯ ನೋಟ. ನಿಮ್ಮ ಸಂಬಂಧಕ್ಕೆ ನೀಡುವ ಚಿಕಿತ್ಸೆಯನ್ನು ಜಗತ್ತಿನ ಯಾವುದೇ ವೈದ್ಯರು ನೀಡಲು ಸಾಧ್ಯವೇ ಇಲ್ಲ. ಇಂದು ಸಣ್ಣ ವಿಷಯಗಳಲ್ಲೇ ದೊಡ್ಡ ಸಂತೋಷವನ್ನು ನೀವು ಕಾಣುತ್ತೀರಿ. ಪ್ರತಿಯೊಂದು ಕಥೆಯಲ್ಲೂ ಒಬ್ಬ ವಿಲನ್ ಅನ್ನೋನು ಇದ್ದೇ ಇರುತ್ತಾನೆ, ಇರುತ್ತಾಳೆ. ಈ ಸುಂದರ ಪ್ರೇಮ ಕಥೆಯಲ್ಲೂ ಒಬ್ಬ ವಿಲನ್ ಇದ್ದಾನೆ. ಅವನು ಹೊರಗಿನವನಲ್ಲ, ನಿಮ್ಮ ಒಳಗಿರುವ ಅಹಂಕಾರ, ಈಗೋ ಮತ್ತು ಸಂಶಯ. ಫೆಬ್ರವರಿ 9ರ ಈ ಸಂಯೋಗವು ತುಂಬ ಸೂಕ್ಷ್ಮವಾಗಿದೆ. ಇದು ಗಾಜಿನಂತೆ ಸುಂದರ, ಆದರೆ ಅಷ್ಟೇ ಬೇಗ ಒಡೆಯಬಲ್ಲದು. ಒಂದು ವೇಳೆ ನೀವು ನಿಮ್ಮ ಅಹಂಕಾರವನ್ನು ಮಧ್ಯೆ ತಂದರೆ, ತಪ್ಪು ಅವರದ್ದು, ತಾನು ಮೊದಲು ಯಾಕೆ ಮಾತನಾಡಲಿ ಎಂದು ಯೋಚಿಸಿದರೆ ಈ ಅವಕಾಶ ಕೈತಪ್ಪಿ ಹೋಗುತ್ತೆ. ಬ್ರಹ್ಮಾಂಡವು ನಿಮಗೆ ಪ್ರೀತಿಯ ತಟ್ಟೆಯಲ್ಲಿ ಇಟ್ಟು ನೀಡುತ್ತೆ. ಅದನ್ನು ಅಹಂಕಾರದಿಂದ ತಳ್ಳಬೇಡಿ. ವಿನಯದಿಂದ ನೀವು ನಡೆದುಕೊಂಡರೆ ನೀವು ಸೋಲುವುದಿಲ್ಲ, ಬದಲಾಗಿ ಪ್ರೀತಿಯನ್ನು ಗೆಲ್ಲುತ್ತೀರಿ. ಮತ್ತೊಂದು ಎಚ್ಚರಿಕೆ ಎಂದರೆ ಸಂಶಯ ಪಡಬೇಡಿ. ಇಂದು ಅವರ ಈ ಫೋನ್ ಚೆಕ್ ಮಾಡುವುದು ಅಥವಾ ಹಳೆಯ ವಿಷಯಗಳನ್ನು ಪ್ರಶ್ನಿಸುವುದು ಮಾಡಿದರೆ ಈ ಮಾಂತ್ರಿಕ ಶಕ್ತಿ ನಾಶವಾಗುತ್ತೆ. ಈ ದಿನದ ಫಲಿತಾಂಶವು ಎಲ್ಲರಿಗೂ ಒಂದೇ ರೀತಿ ಇರುವುದಿಲ್ಲ.
ಇದು ನಿಮ್ಮ ಕರ್ಮ ಮತ್ತು ಉದ್ದೇಶದ ಮೇಲೆ ಅವಲಂಬಿತವಾಗಿರುತ್ತದೆ. ಅವಿವಾಹಿತರಿಗೆ ಇಂದು ವಿವಾಹದ ಪ್ರಸ್ತಾವನೆ ಬರಬಹುದು ಅಥವಾ ಪ್ರೀತಿಯನ್ನು ಒಪ್ಪಿಕೊಳ್ಳಲು ಇದು ಒಂದು ಅತ್ಯಂತ ಶುಭ ಸಮಯ ಅಂತಲೇ ಹೇಳ್ಬಹುದು. ಇಲ್ಲಿ ಹೌದು ಎಂಬ ಉತ್ತರ ಸಿಗುವ ಸಾಧ್ಯತೆ 99% ಅಷ್ಟಿದೆ. ವಿವಾಹಿತ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯ ಶುಭ ಸುದ್ದಿ ಅಥವಾ ಸಂಬಂಧದಲ್ಲಿ ಹೊಸ ಪ್ರಬುದ್ಧತೆ ಬರಲಿದೆ. ಒಂದು ವೇಳೆ ಸಂಬಂಧವು ಕೇವಲ ಸುಳ್ಳಿನ ಮೇಲೆ ನಿಂತಿದ್ದರೆ ಆ ದೈವಿಕ ಶಕ್ತಿಯು ಆ ಸುಳ್ಳನ್ನು ಬಯಲು ಮಾಡುತ್ತೆ. ಅದು ಕೂಡ ಒಂದು ಜಾದುವೇ, ಏಕೆಂದರೆ ಅದು ನಿಮ್ಮನ್ನು ಭವಿಷ್ಯದ ಕತ್ತಲೆಯಿಂದ ರಕ್ಷಿಸುತ್ತೆ. ಇದಕ್ಕೆ ನಾವು ವಿಶೇಷ ಪರಿಹಾರಗಳು ಅಥವಾ ಈ ಮಹಾ ಉಪಾಯ ನೋಡೋದಾದರೆ, ಈ ಗ್ರಹಗಳ ಪ್ರಭಾವವನ್ನು ನಮ್ಮ ಕಡೆಗೆ ತಿರುಗಿಸಿಕೊಳ್ಳಲು ನಾವು ಸರಿಯಾದ ದಿಕ್ಕಿನಲ್ಲಿ ಪ್ರಯತ್ನ ಅನ್ನೋದು ಮಾಡಬೇಕು. ಈ ಸೋಮವಾರದ ದಿನ ಶಿವ ಮತ್ತು ಪಾರ್ವತಿಯ ಮಿಲನದ ಸಂಕೇತ. ಆದ್ದರಿಂದ ನೀವು ಈ ರೀತಿ ಉಪಾಯಗಳನ್ನು ಮಾಡಿ. ಒಂದು ಬಣ್ಣದ ಆಯ್ಕೆ: ಇಂದು ಬಿಳಿ ಅಥವಾ ಕ್ರೀಮ್ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಇದು ಚಂದ್ರ ಮತ್ತು ಶುಕ್ರನಿಗೆ ಪ್ರಿಯವಾದ ಬಣ್ಣ. ಇದು ನಿಮ್ಮ ವ್ಯಕ್ತಿತ್ವವನ್ನು ಆಕರ್ಷಕವಾಗಿ ಇಡುತ್ತೆ. ನಿಮ್ಮ ಸಂಗಾತಿಗೆ ಉಡುಗೊರೆ ನೀಡುವುದಾದರೆ ಅದು ಬಿಳಿ ಚಾಕ್ಲೇಟ್ ಅಥವಾ ಮಲ್ಲಿಗೆ ಹೂವಾಗಿರಲಿ ಕೊಡಿ. ಶಿವ ಗೌರಿ ಪೂಜೆ: ಬೆಳಿಗ್ಗೆ ಸ್ನಾನದ ನಂತರ ಶಿವನ ದೇವಾಲಯಕ್ಕೆ ಹೋಗಿ ಅಥವಾ ಮನೆಯಲ್ಲೇ ಶಿವ ಪಾರ್ವತಿಯ ಮುಂದೆ ಕುಳಿತುಕೊಳ್ಳಿ. ಒಂದು ದಾರವನ್ನು ಈ ಮೌಲಿ ಅಥವಾ ಈ ತೆಗೆದುಕೊಂಡು ಅದಕ್ಕೆ ಒಂದು 7 ಗಂಟುಗಳನ್ನು ಹಾಕಿ, ಪ್ರತಿ ಗಂಟು ಹಾಕುವಾಗ ನಿಮ್ಮ ಸಂಗಾತಿಯ ಹೆಸರನ್ನು ಹೇಳಿ ಮತ್ತು ನಮ್ಮ ಸಂಬಂಧವು ಈ ಗಂಟುಗಳಂತೆ ಗಟ್ಟಿಯಾಗಲಿ ಎಂದು ಪ್ರಾರ್ಥಿಸಿ ನಂತರ ಶಿವನ ಪಾದಕ್ಕೆ ಅರ್ಪಿಸಿ. ಇಲ್ಲಾಂದರೆ ನೀವು ಈ ಪಾಯಸನಾದರೂ ಮಾಡ್ಬೋದು, ಪವಿತ್ರ ಪಾಯಸ. ಈ ಸೋಮವಾರ ಹಾಲಿನ ಪಾಯಸಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ಸಂಜೆಯ ಸಮಯದಲ್ಲಿ ಸ್ವಲ್ಪ ಹಾಲಿನ ಪಾಯಸ ಮಾಡಿ ಮೊದಲು ದೇವರಿಗೆ ಅರ್ಪಿಸಿ, ನಂತರ ನೀವಿಬ್ಬರು ಒಂದೇ ಬಟ್ಟಲಿನಲ್ಲಿ ಆ ಪಾಯಸವನ್ನು ಸೇವಿಸಿ. ಇದು ಈ ಶುಕ್ರ ಮತ್ತು ಚಂದ್ರನ ಮಿಲನ ಎಂದು ಪರಿಗಣಿಸಲಾಗುತ್ತೆ. ಈ ಸಿಹಿಯು ನಿಮ್ಮ ಜೀವನದ ಕಹಿಗಳನ್ನು ಕರಗಿಸುತ್ತಾ ಹೋಗುತ್ತೆ. ಮತ್ತು ಇಂದು ಒಂದು ನಿರ್ಧಾರ ಮಾಡಿ, ಸಂಗಾತಿಯು ಕೆಟ್ಟದ್ದಾಗಿ ಮಾತನಾಡಿದರೂ ನೀವು ಧ್ವನಿ ಏರಿಸುವುದಿಲ್ಲ ಎಂದು. ನೀವು ಒಂದು ಕಿರುನಗು ಅವರನ್ನು ಪಶ್ಚಾತ್ತಾಪ ಪಡುವಂತೆ ಮಾಡುತ್ತೆ. ಪ್ರೀತಿ ಎಂಬುದು ಮಾರುಕಟ್ಟೆಯಲ್ಲಿ ಕೊಳ್ಳುವ ವಸ್ತುವೇ ಅಲ್ಲ, ಇದು ಒಂದು ಸಣ್ಣ ಸಸ್ಯವಿದ್ದಂತೆ. ಇದನ್ನು ಪ್ರೀತಿ ಮತ್ತು ಸಮಯ ಎಂಬ ನೀರಿನಿಂದ ಪೋಷಿಸಬೇಕು. ಮಕರ ರಾಶಿಯವರೇ, ನಿಮ್ಮ ಹೃದಯ ತುಂಬಾ ವಿಶಾಲವಾದದ್ದು, ದೊಡ್ಡದು. ಅದನ್ನು ತೆರೆಯಿರಿ. ಜೀವನ ತುಂಬ ಚಿಕ್ಕದಾಗಿದೆ. ಇದನ್ನು ಜಗಳಗಳಲ್ಲಿ ವ್ಯರ್ಥ ಮಾಡಿಕೊಳ್ಬೇಡಿ. ಇಂದು ನಿಮ್ಮ ಸಂಗಾತಿಗೆ ಸಾರಿ ಅಥವಾ ಈ thanks ಹೇಳಲು ಹಿಂಜರಿಯಬೇಡಿ. ಈ ಎರಡು ಸಣ್ಣ ಶಬ್ದಗಳು ದೊಡ್ಡ ಅರಮನೆಗಳನ್ನು ಕುಸಿಯದಂತೆ ಕಾಪಾಡುತ್ತೆ. ಈ ಜಾದೂವನ್ನು ಅನುಭವಿಸಲು ನೀವು ಸಿದ್ಧರಿದ್ದೀರಾ? ಒಂದು ವೇಳೆ ನೀವು ನಿಮ್ಮ ಪ್ರೀತಿಯನ್ನು ನಂಬುವುದಾದರೆ ಈ ಕಮೆಂಟ್ ಬಾಕ್ಸ್ನಲ್ಲಿ ನನ್ನ ಪ್ರೀತಿ ಸತ್ಯವಾಗಿದೆ ಅಥವಾ ನೀವು ಈ ಕಮೆಂಟ್ ಬಾಕ್ಸ್ನಲ್ಲಿ ಈ ರೀತಿ ಹಾಕಿ. ನೀವು ಇದನ್ನು ಬರೆದಾಗ ನೀವು ಬ್ರಹ್ಮಾಂಡಕ್ಕೆ ಧನಾತ್ಮಕ ಸಂಕೇತವನ್ನು ಕಳುಹಿಸುತ್ತೀರಿ. ರಾತ್ರಿ ಎಷ್ಟು ಕತ್ತಲೆಯಾಗಿದೆಯೋ ಸೂರ್ಯೋದಯ ಅಷ್ಟೇ ಹತ್ತಿರವಿರುತ್ತದೆ. ಫೆಬ್ರವರಿ 9 ನಿಮ್ಮ ಜೀವನದ ಹೊಸ ಸೂರ್ಯೋದಯವಾಗಲಿ. ಈ ಉಪಯುಕ್ತವಾದ ಮಾಹಿತಿ ನನ್ನ ಆತ್ಮೀಯ ಮಕರ ರಾಶಿಯವರಿಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನೀವು ಈ ವಿಡಿಯೋವನ್ನು ಫಸ್ಟಿಂದ ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಂಬಂಧವು ಯಾವಾಗಲೂ ಹಸನಾಗಿರಲಿ ಅಂತ, ನಿಮ್ಮ ಬಗ್ಗೆಯೂ ಪ್ರೀತಿ ಇರಲಿ. ಮತ್ತೊಂದು ಅದ್ಭುತ ನಾವು ಮಾಹಿತಿಯೊಂದಿಗೆ ಬರೋಣ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.